ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to ರೈತನ ಹೆಂಡತಿ ಚಾನಲ್. ನಾನು ಇವತ್ತು ನಿಮಗೆ puff sleeve, shoulder puff sleeve ಯಾವ ಥರ ಕಟಿಂಗ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿದರೆ ನಾವು ಹಾಕುವಂಥ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನೀವು ನೋಡ್ಬೋದು. ನೋಟಿಫಿಕೇಷನಿಂದ ನೀವು ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನೋಡ್ಬೋದು. ನೋಡಿ, ನಾನೀಗ ಮೊದಲಿಗೆ ತರ್ಟಿ ಸ ತರ್ಟಿ ಏಯ್ಟ್ ಸೈಜಿನ ಅಳತೆಯ ಒಂದು ಸ್ಲೀವನ್ನು ನಾನು ಕಟ್ ಮಾಡ್ತೇನೆ. ತರ್ಟಿ ಏಯ್ಟ್ ಸೈಜಿನವ್ರಿಗೆ ಸ್ಲೀವನ್ನು ನಾನು ಇದನ್ನು ಪಫ್ ಸ್ಲೀವನ್ನು ಕಟಿಂಗ್ ಮಾಡಿ ನಿಮಗೆ ತೋರಿಸ್ತೀನಿ. ನಾವು ಯಾವ ಥರ ನಮ್ಮ ಹಳ್ಳಿಯಲ್ಲಿ ಕಟಿಂಗ್ ಮಾಡ್ತೀವಿ ಅನ್ನೋದನ್ನು ತೋರ್ಸ್ ತೋರಿಸ್ಕೊಡ್ತೀನಿ. ಹೊಸಬರಿಗೆ ತುಂಬ ಈಸಿಯಾಗಿ ಕಟಿಂಗ್ ಮಾಡ್ಬೋದು, ಕಲ್ತ್ಕೋಬೋದು ನೀವು ಅಂತ ಹೇಳ್ತೀನಿ. ತುಂಬ ಈಸಿಯಾಗಿ ನೀವು ಕಲ್ತ್ಕೋಬೋದು. ನೋಡಿ, ಮೊದಲಿಗೆ ನಾನು ಇವಾಗ ಅದು ಅವರ ಸ್ಲೀವ್ ಅಳತೆ ಅಂತಂದರೆ ನಾನು ಮೈ ಅಳತೆಯನ್ನು ತೊಗೊಂಡಿರುವಂಥದ್ದು. ಅವರ ಬ್ಲೌಸ್ ಏನು ಕೊಟ್ಟಿಲ್ಲ ನಮ್ಮ ಅಳತೆಗೆ ಅಂತ ಏನು. ಅವರ ಮೈ ಅಳತೆಯ ಪ್ರಕಾರ ಅವರ ತೋಳು ಹತ್ತು ಇಂಚು ರೆಡಿ ಬೇಕಂತ ಹೇಳಿದ್ದಾರೆ. ಇವಾಗ ನಾವು ಹತ್ತೂವರೆ ಇಂಚು ಉದ್ದನ್ನು ತೊಗೋಬೇಕು, ಯಾಕಂದರೆ ಅರ್ಧ ಇಂಚು ಹೊಲಿಗೆಗಂತ ತೊಗೋಬೇಕು. ಇವಾಗ ನಾನು ಹತ್ತೂವರೆ ಇಂಚನ್ನು ತೊಗೊಂಡಿದ್ದೀನಿ. ಅರ್ಧ ಇಂಚು ಹೊಲಿಗೆಗೆ ಮಾರ್ಕ್ ಮಾಡ್ಕೋತೀನಿ ನೋಡಿ. ಅರ್ಧ ಇಂಚು ನಾವು ಹೊಲಿಗೆಗೆ ಬಿಟ್ಟಿದ್ದೀನಿ. ಇವಾಗ ಅಗಲ ನಾನು ಇಲ್ಲಿ ಒಂಬತ್ತು ಇಂಚನ್ನು ತೊಗೊಂಡಿದ್ದೀನಿ. ಹತ್ತೂವರೆ ಇಂಚಿಗೆ ನಾನು ಇವಾಗ ಮಾರ್ಕ್ ಮಾಡಿದ್ದೀನಿ. ಅರ್ಧ ಇಂಚು ಹೊಲಿಗೆಯಲ್ಲಿ ಅರ್ಧ ಇಂಚು ನೋಡಿ, ಹತ್ತೂವರೆ ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಇವಾಗ ಒಂದು ಲೈನನ್ನು ಹಾಕಿಬಿಡೋಣ. ಇವಾಗ ಈ ಸ್ಲೀವನ್ನ ಡೌನಲ್ಲನ್ನು ನಾವು ಇಳಿಸ್ಕೊಳ್ಳುವಂಥದ್ದು. ಇವಾಗ ಮಾಮೂಲಾಗಿ ಕೆಲವೊಬ್ಬರು ಮೂರು ಇಳಿಸ್ತಾರೆ, ಮೂರುವರೆ, ಎರಡೂವರೆ ಇಳಿಸ್ತಾ ಇರ್ತಾರೆ. ಈ ಒಂದು ಪಫ್ ಸ್ಲೀವಿಗೆ ಮೂರುವರೆ ಅಥವಾ ಮೂರು ಇಳಿಸಿದರೆ ಕರೆಕ್ಟಾಗಿ ಬರುತ್ತೆ ಅಂತ ಹೇಳ್ತೀನಿ. ತುಂಬ ಪರ್ಫೆಕ್ಟಾಗಿ ಬರಬೇಕಂದ್ರೆ ಮೂರುವರೆ, ಮೂರು ಇಳಿಸ್ತಾರೆ. ಅಳತೆಗೆ ತಕ್ಕಾಗಿ, ಅಂದರೆ ತುಂಬ ಫ್ಯಾಟ್ ಇರೋರಿಗೆ, ಒಬ್ಬರು ಚೆಸ್ಟಲ್ಲಿ ಜಾಸ್ತಿ ಇರುವಂಥವ್ರಿಗೆ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನು ಇವರಿಗೆ ಡೌನಲ್ಲಲ್ಲಿ ಮೂರು ಇಂಚನ್ನು ನಾನು ಇಳಿಸ್ತಾ ಇದ್ದೀನಿ. ಡೌನಲ್ಲಲ್ಲಿ ಬಗಲಿನ ಶೇಪನ್ನು ಕೆಳಗೆ ಮೂರು ಇಂಚನ್ನು ಇಳಿಸ್ತಾ ಇದ್ದೀನಿ. ಇವಾಗ ತೋಳಿನ ರೌಂಡಿಗಾಗಿ ನಾನು ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಮಾರ್ಕ್ ಮಾಡಿಬಿಟ್ಟು ನಾವು ಇವಾಗ ಒಂದೂವರೆ ಇಂಚಿಂದ ಈ ಮೂರು ಇಂಚಿಗೆ ನಾವು ಮಾರ್ಕ್ ಮಾಡಿದ್ವಲ್ಲ, ಈ ಥರ ಇದನ್ನ ಕೆಳಗೆ ಶೇಪ್ ಹಾಕ್ಕೊಳ್ಳಿ. ಹಾಗೆ ನಿಧಾನವಾಗಿ ಹೊಸಬರು ಕೂಡ ಕಟಿಂಗ್ ಮಾಡ್ಬೋದು. ತುಂಬ ಈಜಿ ಇದು. ನಾರ್ಮಲ್ ಬ್ಲೌಸ್ ಸ್ಲೀವ್ಗಿಂತ ತುಂಬ ಈಸಿಯಾಗಿ ಮಾಡುವಂಥದ್ದು ಇದು ಸ್ಲೀವು. ಇವಾಗ ನಾನು ಇವಾಗ ಶೇಪ್ ಹಾಕಿದ್ದೀನಿ. ಇವಾಗ ನಾವು ಪಫ್ ಸ್ಲೀವ್ ಮಾಡುವುದರಿಂದ ನಾವೀಗ ಏನು ಮಾಡಬೇಕು ಅಂದರೆ, ಜಾಸ್ತಿ ಸ್ಲೀವ್ ಪಪ್ಪು ಬೇಕಂತಂದರೆ ನಾವು ಒಬ್ಬರು ಮೂರುವರೆ ಮೂರು ಇಂಚನ್ನು ಇಟ್ಕೋತಾರೆ. ಈ ನಾರ್ಮಲ್ಲಾಗಿ ಮಧ್ಯಮದಲ್ಲಿ ಬೇಕಂತಂದರೆ ನಾನು ಎರಡೂವರೆ ಇಂಚನ್ನು ಮೇಲ್ಗಡೆ ತೊಗೋತಾ ಇದ್ದೀನಿ. ಅದೇ ಥರ ಈ ಕಡೆ ಸೈಡು ಮ ಎರಡೂವರೆ ಇಂಚನ್ನು ತೊಗೋಬೇಕು. ಅಗಲನ್ನು ಕೂಡ ನಾವು ಎರಡೂವರೆ ಇಂಚೆ ತೊಗೊಂಡು ಈ ಥರ ಒಂದು ಬಾಕ್ಸನ್ನು ಹಾಕಬೇಕು. ಈ ಥರ ಹಾಕಿಸಿ ಹಾಕಿದ ಮೇಲೆ ಇವಾಗ ಒಂದೂವರೆ ಇಂಚಿ ಕೆಳಗಡೆ ಮಾರ್ಕ್ ಮಾಡಿದ್ವಲ್ಲ, ಇದನ್ನೇ ಮೇಲ್ಗಡೆ ತೊಗೋಬೇಕು. ಇದಾದಮೇಲೆ ನಾವು ಈ ಥರ ಶೇಪನ್ನು ಹಾಕ್ಕೊಳ್ಳೋವಂಥದ್ದು, ರೌಂಡ್ ಶೇಪನ್ನು ಹಾಕ್ಕೋಬೇಕು. ಹಾಕ್ಕೊಂಡ್ಬಿಟ್ಟು ನಿಧಾನವಾಗಿ ನಾವು ಕೆಳಗೆ ಡೌನಲ್ಲಿಗೆ ಇಳಿಸ್ಬೇಕು ಇದನ್ನು. ಇಷ್ಟು ಥರ ಒಂದು ಶೇಪನ್ನು ಹಾಕ್ಕೊಳ್ಳಿ. ಅದಕ್ಕಿಂತ ಮುಂಚೆ ನಾವು ತೋಳು ಲೂಸನ್ನು ಇವಾಗ ಮಾರ್ಕ್ ಮಾಡ್ತೀನಿ. ತೋಳು ಲೂಸು ಅವ್ರದ್ದು ಐದು ಇಂಚಿದೆ, ಐದು ಇಂಚಿಗೆ ಮಾರ್ಕ್ ಮಾಡ್ತೀನಿ. ಆಮೇಲೆ ಬಗಲಿನ ಲೂಸ್ ಎಷ್ಟಿದೆ ಅಂತಂದರೆ ಅವ್ರದ್ದು ಎಂಟು ಇಂಚಿದೆ. ಇವಾಗ ಎಂಟು ಇಂಚಿಗೆ ಮಾರ್ಕ್ ಮಾಡ್ತೀನಿ. ಎರಡು ಇಂಚು ನಾವು ಎಕ್ಸ್ಟ್ರಾ ಬಿಟ್ಕೋಬೇಕು. ಈ ಬಟ್ಟೆ ಸ್ವಲ್ಪ ಕಡಿಮೆ ಇದೆ, ನಾನು ಆಮೇಲೆ ಜಾಯಿಂಟ್ ಮಾಡ್ಕೋತೀನಿ. ಇವಾಗ ನೋಡಿ, ಈ ಥರ ಒಂದು ಮಾರ್ಕನ್ನು ಹಾಕಿ ಇಲ್ಲೇ ಎರಡು ಇಂಚಿಗೆ ಆಮೇಲೆ ಮತ್ತೆ ಸ್ಟಿಚ್ಚಿಗೆ ಆಗಿ ಹಾಕಿ. ಇವಾಗ ನಾವು ಈ ಒಂದೂವರೆ ಶೇಪಿಂದ ಈ ಎಂಟಕ್ಕೆ ನಾವು ಏನು ಮಾರ್ಕ್ ಮಾಡಿರ್ತೀವಿ ಆರ್ಮ್ ಲೂಸು, ಈ ಮೇಲ್ಗಡೆಯಿಂದ ಕೆಳಗಡೆ ನೋಡಿ ಎಂಟು ಇಂಚು ಬಂದಿದೆ. ಇದರ ಮಧ್ಯಭಾಗದಲ್ಲಿ ನಾವು ಮಾರ್ಕ್ ಮಾಡಬೇಕು. ಈ ಥರ ಮಾರ್ಕ್ ಮಾಡಿಬಿಟ್ಟು ಇವಾಗ ಇದು ಹಿಂದ್ಗಡೆ ಭಾಗದ ಶೇಪ್ ಆಯಿತು. ಇವಾಗ ನಾವು ಮುಂದ್ಗಡೆ ಭಾಗದ ಶೇಪನ್ನು ನೋಡಿ, ಮಾಮೂಲಾಗಿ ನಾರ್ಮಲ್ ಬ್ಲೌಸಿಗೆ ಎಷ್ಟು ತೆಗಿತೀವಿ ಅರ್ಧ ಇಂಚಷ್ಟೇ ಒಳಗಡೆ ನಾವು ಶೇಪ್ ಹಾಕಿಬಿಟ್ಟು ತೆಗಿಬೇಕು. ಇಷ್ಟೇ ನೋಡಿ. ಅಗದಿ ತುಂಬ ಈಸಿ ಅಂದರೆ ತುಂಬ ಒಂದು ಈಸಿ ಮೆಥಡಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಯಾರು ಬೇಕಾದರೂ ಕಟಿಂಗ್ ಮಾಡ್ಬೋದು, ಸ್ಟಿಚಿಂಗ್ ಮಾಡ್ಬೋದು. ಇಷ್ಟೇ ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಪಫ್ ಸ್ಲೀವು. ನಿಮಗೆ ಜಾಸ್ತಿ ಬೇಕಾದರೆ ಇವಾಗ ನಾನು ಎರಡೂವರೆ ಇಂಚಿದ್ದು ಇಟ್ಟಿದ್ದೀನಿ, ನೀವು ಮೂರು ಮೂರು ಇಂಚು ಕೂಡ ಇಟ್ಕೋಬೋದು. ಇವಾಗ ಸ್ವಲ್ಪ ಒಂದು ಮೂರು ನಾಲ್ಕು ನೀರಿಗೆ ಅಂತಂದರೆ ಓಕೆ. ನೀವು ಒಂದು ಜಾಸ್ತಿ ನೀರಿಗೆ ಬೇಕಂದರೆ ಮೂರುವರೆ ಈ ಥರ ಇಟ್ಕೋಬೋದು. ನಾನು ಎರಡೂವರೆ ಇಟ್ಟು ಇಟ್ಕೊಂಡಿದ್ದೀನಿ ನೋಡಿ. ಇವಾಗ ಕಟಿಂಗ್ ಮಾಡಿ ನಿಮಗೆ ತೋರಿಸ್ತೀನಿ. ಇಷ್ಟೇ ಈ ಕಟಿಂಗ್. ಇದರಲ್ಲಿ ಏನು ದೊಡ್ಡ ಸಾಹಸ ಅಂತ ಏನಿಲ್ಲ, ತುಂಬ ಈಸಿಯಾಗಿ ಕಟ್ ಮಾಡ್ಬೋದು. ಬಿಗ್ನರ್ಸ್ಗಂತೂ ತುಂಬ ಅಂದರೆ ತುಂಬ ದೊಡ್ಡದು ತಲೆನೋವಾಗಿರುತ್ತೆ, ಯಾವ ಥರ ಕಟಿಂಗ್ ಮಾಡೋದು, ಯಾವ ಥರ ಇದು ಮಾಡೋದು ಅಂತ. ತುಂಬ ಒಂದು ಈಸಿ ಮೆಥಡಲ್ಲಿ ನಾನು ನಿಮಗೆ ಈ ಕಟಿಂಗನ್ನು ಹೇಳ್ಕೊಡ್ತಾ ಇದ್ದೀನಿ. ಇವಾಗ ನೋಡಿ ಹಿಂದ್ಗಡೆ ಭಾಗನ ಮಾಡ್ಕೊಂಡಿದ್ದೀನಿ. ಇವಾಗ ಮುಂದ್ಗಡೆ ಭಾಗ ನಾವು ಅರ್ಧ ಇಂಚಿಗೆ ಮಾರ್ಕ್ ಮಾಡಿರ್ತೀವಲ್ಲ, ಅಲ್ಲೇ ಸ್ವಲ್ಪ ತೆಗಿಬೇಕು. ಪೂರ್ತಿ ಏನು ಇಲ್ಲಿಂದ ಏನು ತೆಗಿಯೋ ಅವಶ್ಯಕತೆ ಇಲ್ಲ. ನೋಡಿ, ಇಲ್ಲೇ ನಾವು ಟಚ್ಚನ್ನು ಹಾಕ್ಕೋಬೇಕು. ಯಾಕಂದರೆ ನಾವು ಇಲ್ಲಿವರೆಗೂ ಇದನ್ನು ನೀರಿಗೆಯನ್ನು ಹಿಡಿಯುವಂಥದ್ದು, ಅದಕ್ಕಾಗಿ ಇಲ್ಲಿ ಟಚ್ಚನ್ನು ಹಾಕ್ಕೋಬೇಕು. ಇಲ್ಲೇ ನಾವು ಕರೆಕ್ಟಾಗಿ ಜಾಯಿಂಟಿಂಗ್ ಪಾಯಿಂಟ್ ಬರುತ್ತೆ. ಇಷ್ಟೇ ಎಂಟು ಇಂಚಿಗೆ ಮಾರ್ಕು ಮಾಡ್ಕೊ ಮಾಡ್ಕೋಬೇಕು. ನೋಡಿ, ಇಷ್ಟೇ ನೋಡಿ ಸ್ಲೀವ್ ಕಟಿಂಗ್ ಏನು ದೊಡ್ಡ ಮಹಾ ಇಲ್ಲ. ಯಾರು ಬೇಕಾದರೂ ಯಾವ ಸೈಜಿನಲ್ಲಿ ಬೇಕಾದರೂ ನೀವು ಕಟಿಂಗ್ ಮಾಡ್ಕೋಬೋದು. ಅದೇ ಯಾವ ಥರ ಅಂತಂದರೆ, ಇವಾಗ ನಮಗೆ ಅವರು ಬ್ಲೌಸ್ ಕೊಟ್ಟಿದ್ದರೆ ಬ್ಲೌಸ್ ಅಳತೆಯಲ್ಲಿ ತೋರಿಸ್ತಾ ಇದೆ. ನಾನು ಅವರು ಬ್ಲೌಸ್ ಕೊಟ್ಟಿಲ್ಲ, ಬಟ್ ಮೈ ಅಳತೆಯ ಪ್ರಕಾರ ನಾನು ಕಟಿಂಗ್ ಮಾಡಿದ್ದೀನಿ. ನೀವು ಕೂಡ ಬ್ಲೌಸ್ ಪ್ರಕಾರ ಆದರೆ ಯಾವ ಥರ ಕಟಿಂಗ್ ಮಾಡೋದಪ್ಪ ಅಂದರೆ, ಅವರು ಬಗಲಿನ ಲೂಸನ್ನು ಚೆಕ್ ಮಾಡ್ಕೋಬೇಕು, ಮತ್ತು ಮುಂದ್ಗಡೆ ತೋಳನ್ನು ಚೆಕ್ ಮಾಡ್ಕೋಬೇಕು. ಬಗಲಿನ ಲೂಸನ್ನು ಮೊದಲೇ ತೋಳಿನ ಶೇಪ್ ಹಾಕಿದ ತಕ್ಷಣ ಲೂಸನ್ನು ಇಟ್ಕೊಂಡ್ಬಿಟ್ಟು, ಆಮೇಲೆ ನೀವಾಗ ನೀರಿಗೆ ಜಾಸ್ತಿ ಇಳೋದಾದರೆ ಎರಡೂವರೆ ಮೂರು ಇಂಚನ್ನು ಮೇಲೆ ಏರಿಸುವಂಥದ್ದಾಗಲಿ, ಆಮೇಲೆ ನೀವು ಇಲ್ಲಿ ಎರಡೂವರೆ ಇಟ್ಕೊಂಡಾಗ ಈ ಕಡೆಯೂ ಕೂಡ ಎರಡೂವರೆ ಇಟ್ಕೊಳ್ಳೋದು, ಈ ಕಡೆ ಮೂರನ್ನು ಇಟ್ಕೊಂಡಾಗ ಈ ಕಡೆಯೂ ಕೂಡ ಮೂರನ್ನು ಇಟ್ಕೊಂಡ್ಬಿಟ್ಟು ಈ ಥರ ಶೇಪನ್ನು ಹಾಕಿ ಡೌನಲ್ಲಿ ಟಚ್ ಮಾಡಿದರೆ ಮುಗಿದೋಯ್ತು ಇಷ್ಟೇ. ಅದರಲ್ಲೇನು ದೊಡ್ಡ ಸಾಹಸ ಅಂತೇನಿಲ್ಲ, ಇಷ್ಟೇ ನೋಡಿ. ನಾನು ತೋರಿಸಿರುವಂಥ ಒಂದು ಬ್ಲೌಸ್ ಕಟಿಂಗ್ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಕೊನೆ ತನಕ ನಾನು ವಿಡಿಯೋ ನೋಡಿದ್ದಕ್ಕೆ thank you, thank you for watching.